ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Mahesh tailor ಹೊಸಹೆಮ್ಮಿಗೆ. ಯಾರೆಲ್ಲ ನಮ್ಮ ವಿಡಿಯೋನ ನೋಡುತ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಅಂತ ಹೇಳುತ್ತಾ ಈ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ ಸ್ನೇಹಿತರೆ. ಈ ದಿನದ ವಿಡಿಯೋ ಬೊಪ್ಪೇಗೌಡನಪುರದ ಶ್ರೀ ದರೆಗೆ ದೊಡ್ಡವರು ಶ್ರೀ ಮಂಟೇಸ್ವಾಮಿಯವರ ಕಂಡಾಯ ಮತ್ತು ರಾಜ ಬೊಪ್ಪೇಗೌಡನಪುರದ ಮಠದ ಬುದ್ಧಿಯವರು ನಮ್ಮ ಊರಿಗೆ ಆಗಮಿಸಿದ್ದಾರೆ. ಅದರ ವಿಡಿಯೋವನ್ನು ನಿಮಗೆ ಶೇರ್ ಮಾಡುತ್ತಿದ್ದೇನೆ ಸ್ನೇಹಿತರೆ. ರಾಜಬೊಪ್ಪೇಗೌಡನಪುರದ ಮಂಟೇಸ್ವಾಮಿ ಕಂಡಾಯ ಮತ್ತು ಮಠದ ಬುದ್ಧಿಯವರು ವರ್ಷಕ್ಕೆ ಒಂದು ಬಾರಿ ನಮ್ಮ ಊರಿಗೆ ಆಗಮಿಸುತ್ತಾರೆ. ಭಕ್ತಾದಿಗಳು ಕೊಡುವಂತಹ ದವಸ ಧಾನ್ಯ ಕಾಣಿಕೆ ಕೊಡುತ್ತಾರೆ. ಅದನ್ನು ನಮ್ಮ ಗ್ರಾಮದ ಯಜಮಾನರುಗಳ ಮುಖಾಂತರ ರಾಜಬೊಪ್ಪೇಗೌಡನಪುರಕ್ಕೆ ತಲುಪಿಸುವ ಕಾರ್ಯ ಮಾಡುತ್ತಾರೆ ಸ್ನೇಹಿತರೆ. ನಮ್ಮ ಹೊಸಹೆಮ್ಮಿಗೆ ಗ್ರಾಮದಲ್ಲಿ 40 ಜನ ಮಂಟೇಸ್ವಾಮಿ ನೀಲಗಾರರು ಇದ್ದೀವಿ. ಅದರಲ್ಲಿ ನಾನು ಒಬ್ಬ ನೀಲಗಾರ. ನಮ್ಮ ಗ್ರಾಮದ ಎಲ್ಲ ಬೀದಿಗಳಲ್ಲಿ ಮೆರವಣಿಗೆ ಮಾಡುತ್ತೇವೆ. ಮಂಟೇಸ್ವಾಮಿಯ ಎಲ್ಲ ನೀಲಗಾರರು ಕಂಡಾಯವನ್ನು ಹೊತ್ತು ಮೆರೆಸುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಅಂಡ್ ಕಮೆಂಟ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಕ್ತಾಯ ಮಾಡುತ್ತಿದ್ದೇನೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.